ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 17/12/2023. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಆಗಿದೆ 6/3/97. ಶಿವ ಜಯಂತಿಯ ಗಿಫ್ಟ್ ಉಡುಗೊರೆಯಾಗಿದೆ. ಪರಿಶ್ರಮವನ್ನು ಬಿಟ್ಟು ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗಿ. ಇಂದು ಸ್ವಯಂ ಶಿವ ತಂದೆ ತನ್ನ ನಾಲ್ಕಾರು ಕಡೆಯಿಂದ ಬಂದಿರುವಂತಹ ಮಕ್ಕಳಿಂದ ತಮ್ಮ ಜಯಂತಿಯನ್ನು ಆಚರಿಸ್ಲಿಕ್ಕೋಸ್ಕರ ಬಂದಿದ್ದಾರೆ. ಮಕ್ಕಳದ್ದು ಎಷ್ಟು ಭಾಗ್ಯ ಇದೆ, ಸ್ವಯಂ ತಂದೆ ಮಿಲನ ಮಾಡಲಿಕ್ಕೆ ಮತ್ತು ಆಚರಿಸಲಿಕ್ಕೆ ಬಂದಿದ್ದಾರೆ. ಪ್ರಪಂಚದವರಂತೂ ಕರೀತಾ ಇರ್ತಾರೆ, ಬನ್ನಿ, ಯಾವಾಗ ಬರ್ತೀರಾ, ಯಾವ ರೂಪದಲ್ಲಿ ಬರ್ತೀರಾ ಅಂತ ಕೂಗ್ತಾ ಇರ್ತಾರೆ, ಆಹ್ವಾನ ಮಾಡ್ತಾ ಇರ್ತಾರೆ. ಮತ್ತು ನೀವು ಮಕ್ಕಳೊಂದಿಗೆ ಸ್ವಯಂ ತಂದೆನೇ ಮಿಲನ ಮಾಡಲಿಕ್ಕೆ ಬಂದಿದ್ದಾರೆ. ಎಂತಹ ವಿಚಿತ್ರ ದೃಶ್ಯ, ಎಂದಿಗೂ ಸ್ವಪ್ನದಲ್ಲಿಯೂ ಕೂಡ ನೀವು ಯೋಚಿಸಿರಲಿಲ್ಲ. ಆದರೆ ಸಾಕಾರ ರೂಪದಲ್ಲಿ ಆಚರಿಸಲಿಕ್ಕೆ ಓಡೋಡಿ ತಲುಪಿಬಿಟ್ಟಿದ್ದೀರಾ. ತಂದೆನೂ ಕೂಡ ನಾಲ್ಕಾರು ಕಡೆಯ ಮಕ್ಕಳನ್ನು ನೋಡಿ ಹರ್ಷಿತವಾಗ್ತಾರೆ. ವಾಹ್ ಸಾಲಿಗ್ರಾಮ ಮಕ್ಕಳೇ, ವಾಹ್ ವಾಹ್, ಸಾಕಾರ ಸ್ವರೂಪಧಾರಿ ಯೋಗ್ಯ ಫರಿಷ್ಠೆಗಳಿಂದ ದೇವತೆಗಳಾಗುವಂತಹ ಮಕ್ಕಳೇ ವಾಹ್. ಭಕ್ತ ಮಕ್ಕಳು ಮತ್ತು ನೀವು ಜ್ಞಾನಿ ಆತ್ಮರಲ್ಲಿ ಎಷ್ಟೊಂದು ಅಂತರ ಇದೆ. ಭಕ್ತರು ಭಾವನೆಯ ಅಲ್ಪಕಾಲದ ಫಲವನ್ನು ಪಡೆದು ಖುಷಿಯಾಗ್ತಾರೆ, ವಾಹ್ ವಾಹನ ಗೀತೆಯನ್ನು ಹಾಡ್ತಾರೆ. ಮತ್ತು ನೀವು ಜ್ಞಾನಿ ಆತ್ಮ ಮಕ್ಕಳು ಸ್ವಲ್ಪ ಅಲ್ಪಕಾಲದ ಫಲ ಅಲ್ಲ, ಆದರೆ ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಂಡು ಆಸ್ತಿಗೆ ಅಧಿಕಾರಿಗಳಾಗ್ತೀರಾ. ಅಂದಾಗ ಭಕ್ತ ಮಕ್ಕಳು ಮತ್ತು ನೀವು ಜ್ಞಾನಿ ಮಕ್ಕಳಲ್ಲಿ ಎಷ್ಟು ಅಂತರ ಇದೆ. ಭಕ್ತರು ಆಚರಿಸ್ತಾರೆ ಮತ್ತು ನೀವು ಮಕ್ಕಳು ಆಚರಿಸ್ಲಿಕ್ಕೆ ಬಂದಿದ್ದೀರಾ. ಆದರೆ ಆಚರಿಸೋದ್ರಲ್ಲಿ ಎಷ್ಟೊಂದು ಅಂತರ ಇದೆ. ಶಿವ ಜಯಂತಿಯನ್ನ ಆಚರಿಸ್ಲಿಕ್ಕೆ ಬಂದಿದ್ದೀರಾ ಅಲ್ವಾ, ಓಡೋಡಿ ಬಂದಿದ್ದೀರಾ. ಕೆಲವರು ಅಮೇರಿಕಾದಿಂದ, ಕೆಲವರು ಲಂಡನ್ನಿಂದ, ಕೆಲವರು ಆಸ್ಟ್ರೇಲಿಯಾದಿಂದ, ಕೆಲವರು ಏಷ್ಯಾದಿಂದ ಎಷ್ಟು ಸ್ನೇಹದಿಂದ ಬಂದು ತಲುಪಿದ್ದೀರಾ. ಬಾಬ್ ದಾದಾರವರು ಜಯಂತಿಯ ಜೊತೆಯಲ್ಲಿ ಮಕ್ಕಳದ್ದು ಜಯಂತಿಯಾಗಿದೆ. ತಂದೆಯ ಜೊತೆಯಲ್ಲಿ ಮಕ್ಕಳ ಜಯಂತಿಯದ್ದು ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಏಕೆಂದರೆ ತಂದೆಯೊಬ್ಬರೇ ಈ ಸಾಕಾರ ಪ್ರಪಂಚದಲ್ಲಿ ಮಕ್ಕಳಿಲ್ಲದೆ ಯಾವುದೇ ಕಾರ್ಯವನ್ನಂತೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳೊಂದಿಗೆ ಎಷ್ಟೊಂದು ಪ್ರೀತಿ ಇದೆ, ಒಬ್ಬರೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೊದಲು ಮಕ್ಕಳನ್ನು ನಿಮಿತ್ತರನ್ನಾಗಿ ಮಾಡ್ತಾರೆ, ನಂತರ ಬೆನ್ನೆಲುಬನ್ನಾಗಿ ಅಥವಾ ಕಂಬೈಂಡ್ ಆಗಿ ಮಾಡಿಸುವಂಥವರಾಗಿ ನಿಮಿತ್ತ ಮಕ್ಕಳಿಂದ ಮಾಡಿಸ್ತಾರೆ. ಸಾಕಾರ ಪ್ರಪಂಚದಲ್ಲಿ ಒಬ್ಬರೇ ಮಕ್ಕಳಿಲ್ಲದೆ ಒಬ್ಬರೇ ಏನನ್ನಾದರೂ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ ಅಲ್ವಾ? ನಿರಾಕಾರಿ ಪ್ರಪಂಚದಲ್ಲಂತೂ ನೀವು ಮಕ್ಕಳು ತಂದೆಯನ್ನ ಒಬ್ಬರೇ ಬಿಟ್ಟು ಹೋಗ್ಬಿಡ್ತೀರಾ, ತಂದೆಯ ಆಜ್ಞೆಯಿಂದಲೇ ಹೋಗ್ತೀರಾ. ಆದರೆ ಸಾಕಾರ ಪ್ರಪಂಚದಲ್ಲಿ ತಂದೆ ಮಕ್ಕಳಿಲ್ಲದೆ ಇರಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳು ಅವಶ್ಯವಾಗಿ ತಂದೆಗೆ ಜೊತೆ ಬೇಕಾಗಿದೆ, ಮಕ್ಕಳ ಜೊತೆ ಬೇಕು. ಮಕ್ಕಳದ್ದು ಮಾತಿದೆ, ಜೊತೆಯಲ್ಲಿರ್ತೇವೆ, ಜೊತೆಯಲ್ಲೇ ಹೋಗ್ತೇವೆ, ಕೇವಲ ನಿರಾಕಾರಿ ಪ್ರಪಂಚದವರೆಗೆ. ಬಾಬ್ ದಾದರವರು ನೋಡ್ತಾ ಇದ್ರು, ಎಲ್ಲ ಮಕ್ಕಳಿಗೆ ತಂದೆಯ ಜಯಂತಿಯನ್ನು ಆಚರಿಸುವ ಎಷ್ಟೊಂದು ಉಮಂಗ ಉತ್ಸಾಹ ಇದೆ. ತಂದೆಯನ್ನ ನೋಡಿ ಮಕ್ಕಳ ಸ್ನೇಹದಲ್ಲಿ ನಿಮ್ಮ ಜೊತೆ ಸಾಕಾರ ಶರೀರವಾದ ಆಧಾರವನ್ನು ತೆಗೆದುಕೊಂಡು ತಲುಪಿಬಿಟ್ಟಿದ್ದಾರೆ. ಇದಕ್ಕೆ ಅಲೌಕಿಕ ಪ್ರೀತಿ ಅಂತ ಹೇಳಲಾಗತ್ತೆ. ಮಕ್ಕಳು ತಂದೆ ಇಲ್ಲದೆ ಇರಲಿಕ್ಕೆ ಸಾಧ್ಯ ಇಲ್ಲ ಮತ್ತು ತಂದೆ ಮಕ್ಕಳಿಲ್ಲದೆ ಇರಲಿಕ್ಕಂತೂ ಸಾಧ್ಯ ಆಗೋದಿಲ್ಲ. ಪ್ರೀತಿಯಂತೂ ಬಹಳಷ್ಟಿದೆ ಮತ್ತು ಭಿನ್ನತೆಯೂ ಬಹಳಷ್ಟಿದೆ. ಅದಕ್ಕೆ ತಂದೆಯ ಮಹಿಮೆನೇ ಆಗಿದೆ ಭಿನ್ನರು ಮತ್ತು ಪ್ರಿಯರು. ಮಕ್ಕಳು ತಂದೆಗೆ ಅನೇಕ ಪ್ರಕಾರದ ಗಿಫ್ಟ್, ಯಾವುದೇ ಕಾರ್ಡ್, ಯಾವುದೇ ವಸ್ತು, ಹೃದಯದ ಉಮಂಗದ ಪತ್ರ ಏನೆಲ್ಲ ತೆಗೆದುಕೊಂಡು ಬಂದಿದ್ದೀರಾ ತಂದೆಯ ಹತ್ತಿರ ಇಂದು ವತನದಲ್ಲಿ ಎಲ್ಲ ಗಿಫ್ಟ್ಗಳು ಮ್ಯೂಸಿಯಂ ರೂಪದಲ್ಲಿ ಇಡಲಾಗಿದೆ. ನೀವು ಕೊಟ್ಟಿರುವ ಉಡುಗೊರೆಗಳನ್ನು ನಿಮ್ಮ ಮ್ಯೂಸಿಯಂ ಸೇವೆಯದ್ದಾಗಿದೆ ಮತ್ತು ತಂದೆಯ ಮ್ಯೂಸಿಯಂ ಅಂತೂ ಸ್ನೇಹದ್ದಾಗಿದೆ. ಏನೆಲ್ಲ ತಂದಿದ್ದೀರಾ ಅಥವಾ ಕಳಿಸಿದ್ದೀರಾ, ಎಲ್ಲರ ಸ್ನೇಹ ಸಂಪನ್ನ ಗಿಫ್ಟನ್ನು ತಂದೆಯ ಹತ್ತಿರ ಈಗಲೂ ಕೂಡ ಮ್ಯೂಸಿಯಮಲ್ಲಿ ಇಡಲಾಗಿದೆ. ಯಾವುದನ್ನು ನೋಡಿ ತಂದೆ ಅನ್ಯರನ್ನು ಹರ್ಷಿತರನ್ನಾಗಿ ಮಾಡ್ತಾರೆ. ವಸ್ತು ದೊಡ್ಡದಾಗಿಲ್ಲ, ಆದರೆ ಯಾವಾಗ ವಸ್ತುವಿನಲ್ಲಿ ಸ್ನೇಹ ತುಂಬುತ್ತೆ ಆಗ ಚಿಕ್ಕ ವಸ್ತು ಬಹಳ ಮಹಾನ್ ಆಗ್ಬಿಡತ್ತೆ. ಬಾಬ್ ದಾದರವರು ವಸ್ತುವನ್ನು ನೋಡೋದಿಲ್ಲ, ಪೇಪರಿನ ಕಾರ್ಡ್ ಅಥವಾ ಪತ್ರವನ್ನು ನೋಡೋದಿಲ್ಲ, ಆದರೆ ಅದರಲ್ಲಿ ಸಮಾವೇಶವಾಗಿರುವ ಹೃದಯದ ಸ್ನೇಹವನ್ನು ನೋಡ್ತಾರೆ. ಅದಕ್ಕೆ ಹೇಳಲಾಗತ್ತೆ ತಂದೆಯ ಹತ್ತಿರ ಸ್ನೇಹದ ಮ್ಯೂಸಿಯಂ ಇದೆ. ಇಂತಹ ಮ್ಯೂಸಿಯಂ ನಿಮ್ಮ ಪ್ರಪಂಚದಲ್ಲಿ ಇಲ್ಲ. ಇಂತಹ ಮ್ಯೂಸಿಯಂ ಇದೆಯಾ? ಇಲ್ಲ. ಯಾವಾಗ ತಂದೆ ಒಂದೊಂದು ಪ್ರೀತಿಯ ಗಿಫ್ಟನ್ನು ನೋಡುತ್ತಿದ್ದಂತೆ ಮಕ್ಕಳ ಮುಖ ಅದರಲ್ಲಿ ಕಾಣಿಸ್ತಾ ಇರತ್ತೆ. ಇಂತಹ ಕ್ಯಾಮ್ರಾ ನಿಮ್ಮ ಬಳಿ ಇದೆಯಾ? ಇಲ್ಲ. ಈ ಗಿಫ್ಟನ್ನು ನೋಡ್ತಾ ಇದ್ರೇನೆ ಬಾಬ್ ದಾದರವರಿಗೆ ಒಂದು ಶುಭ ಸಂಕಲ್ಪ ಬಂತು. ಹೇಳೋದಾ? ಮಾಡಬೇಕಾಗತ್ತೆ. ಮಾಡ್ತೀರ ತಾನೇ ತಂದೆ ಹೇಳಿದ್ದನ್ನು? ತಯಾರಾಗಿದ್ದೀರಾ? ಯೋಚಿಸಬೇಡಿ. ಬಾಬ್ ದಾದರವ್ರಿಗೆ ಸಂಕಲ್ಪ ಬಂತು, ಈ ಗಿಫ್ಟ್ ಅಂತೂ ತಂದೆ ಹತ್ರ ತಲುಪಿಬಿಡತ್ತೆ, ಆದರೆ ಜೊತೆಯಲ್ಲಿ ಬಾಬ್ ದಾದರವ್ರಿಗೆ ಮತ್ತೊಂದು ಗಿಫ್ಟ್ ನಿಮ್ಮ ಕಡೆಯಿಂದ ಬೇಕಾಗಿದೆ. ನಿಮ್ಮ ಗಿಫ್ಟ್ ಬಹಳ ಚೆನ್ನಾಗಿದೆ, ಆದರೆ ಬಾಬ್ ದಾದರವ್ರಿಗೆ ಇನ್ನೂ ಬೇಕು.
ಗಿಫ್ಟ್ ಕೊಡ್ತೀರಾ ತಾನೇ? ಹೇಗೆ ಈ ಸ್ಮಾರಕವನ್ನು ಆಚರಿಸ್ತೀರಾ? ಶಿವಜಯಂತಿ ಅರ್ಥಾತ್ ಏನಾದರೂ ಅರ್ಪಣೆ ಮಾಡ್ತಾರೆ, ಬಲಿಹಾರಿ ಆಗ್ತಾರೆ. ಬಾಬ್ ದಾದಾರವರು ಯೋಚಿಸಿದ್ರು, ಬಲಿಹಾರಿ ಅಂತೂ ಎಲ್ಲ ಮಕ್ಕಳು ಆದರು, ಬಲಿಹಾರಿ ಆಗಿದ್ದೀರೋ ಅಥವಾ ಈಗಲೂ ಸ್ವಲ್ಪ ಸ್ವಲ್ಪ ನಿಮ್ಮ ಹತ್ರ ಸಂಭಾಲನೆ ಮಾಡಿ ಇಟ್ಕೊಂಡಿದ್ದೀರೋ? ಇಂದಿನ ದಿನ ವ್ರತವನ್ನು ತೆಗೆದುಕೊಳ್ತಾರೆ ಶಿವರಾತ್ರಿಯಂದು. ಅಂದಾಗ ಬಾಬ್ ದಾದರವ್ರಿಗೆ ಸಂಕಲ್ಪ ಬಂತು, ಯಾವ ಮಕ್ಕಳು ಕೆಲವೊಮ್ಮೆ ಸ್ವಲ್ಪ ನಡೀತಾ ನಡೀತಾ ಸುಸ್ತಾಗ್ಬಿಡ್ತಾರೆ, ಬಹಳ ಪರಿಶ್ರಮದ ಅನುಭವವನ್ನು ಮಾಡ್ತಾರೆ, ಅಥವಾ ನಿರಂತರ ಯೋಗ ಜೋಡಿಸೋದು ಕಷ್ಟದ ಅನುಭವ ಮಾಡ್ತಾರೆ. ಯೋಚಿಸ್ತೀರಾ ಮತ್ತೆ ಆಗ್ಬಿಡತ್ತೆ. ತಂದೆಗೆ ಭರವಸೆ ಕೊಡ್ತಾರೆ, ನೀವು ಚಿಂತೆ ಮಾಡಬೇಡಿ ಆಗ್ಬಿಡತ್ತೆ ಅಂತ. ಆದರೆ ಬಾಬ್ ದಾದರವ್ರಿಗೆ ಮಕ್ಕಳ ಸುಸ್ತು ಅಥವಾ ಒಂಟಿತನ ಅಥವಾ ಆಗಾಗ ಸ್ವಲ್ಪ ಹೃದಯ ವಿದೀರ್ಣರು ಕೂಡ ಆಗ್ಬಿಡ್ತಾರೆ. ಗೊತ್ತಿಲ್ಲ ನಮ್ಮ ಭಾಗ್ಯ ಇದೇನೋ ಇಲ್ವೋ ಅಂತ ಹೇಳ್ತಾರೆ. ಕೆಲವೊಮ್ಮೆ ಈ ರೀತಿ ಯೋಚಿಸ್ತಾರೆ ಅಂದಾಗ ತಂದೆಗೆ ಇದು ಇಷ್ಟ ಆಗೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚು ತಂದೆಗೆ ಮಕ್ಕಳ ಪರಿಶ್ರಮ ಇಷ್ಟ ಆಗೋದಿಲ್ಲ. ಮಾಲೀಕರು ಮತ್ತು ಪರಿಶ್ರಮ ಚೆನ್ನಾಗನ್ಸೋದಿಲ್ಲ. ತಂದೆಗೂ ಬಾಲಕರಿಂದ ಮಾಲೀಕರಾಗಿದ್ದೀರಾ, ಭಗವಂತನಿಗೂ ಮಾಲೀಕರು ಮತ್ತು ಪರಿಶ್ರಮ ಪಡ್ತೀರಾ ಅಂದರೆ ಚೆನ್ನಾಗನ್ಸೋದಿಲ್ಲ ಅಲ್ವಾ? ಇಷ್ಟ ಆಗತ್ತಾ? ಕೇಳೋದಕ್ಕೂ ಇಷ್ಟ ಆಗೋದಿಲ್ಲ. ತಂದೆಗೆ ಸಂಕಲ್ಪ ಬಂತು, ಮಕ್ಕಳು ಜನ್ಮದಿನದ ಗಿಫ್ಟನ್ನು ಅವಶ್ಯವಾಗಿ ಕೊಡ್ತಾರೆ. ಹಾಗಾದರೆ ಏಕೆ ಇಂದು ಎಲ್ಲ ಮಕ್ಕಳು ಇದನ್ನು ಗಿಫ್ಟ್ನ ರೂಪದಲ್ಲಿ ಕೊಡಬಾರ್ದು? ಆ ಸ್ಥೂಲ ಗಿಫ್ಟು ಏನು ಕೊಟ್ಟಿದ್ದೀರಾ ಅದಂತೂ ವತನದಲ್ಲಿ ಎಮರ್ಜ್ ಆಯಿತು. ಆದರೆ ನಿರಾಕಾರಿ ಪ್ರಪಂಚದಲ್ಲಂತೂ ಈ ಗಿಫ್ಟ್ ಎಮರ್ಜ್ ಆಗೋದಿಲ್ಲ. ಅಲ್ಲಂತೂ ಸಂಕಲ್ಪದ ಗಿಫ್ಟ್ ತಲುಪುತ್ತೆ. ತಂದೆಗೆ ಸಂಕಲ್ಪ ಬಂತು, ಇಂದು ಎಲ್ಲ ಮಕ್ಕಳಿಂದ ಗಿಫ್ಟನ್ನು ಪಡಿಬೇಕು ಅಂತ. ಗಿಫ್ಟ್ ಕೊಡ್ತೀರೋ ಅಥವಾ ಕೊಟ್ಟು ನಂತರ ಅಲ್ಲಿ ಹೋಗಿ ವಾಪಸ್ ತೆಗೆದುಕೊಂಡ್ಬಿಡ್ತೀರೋ ಹೇಳ್ತೀರಾ? ಮಧುಬನ ಮಧುಬನದಲ್ಲಿದೆ, ನಮ್ಮ ದೇಶದಲ್ಲಿ ನಮ್ಮ ದೇಶ ಇದೆ ಅಂತ ಹೇಳ್ತೀರೋ? ಈ ರೀತಿ ಮಾಡೋದಿಲ್ಲ ತಾನೇ? ಮಕ್ಕಳು ಬಹಳ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. ತಂದೆಗೇನೆ ಹೇಳ್ತಾರೆ, ನಾವು ಬಯಸೋದಿಲ್ಲ ವಾಪಸ್ ಬರಲಿ ಅಂತ, ಆದರೆ ಬಂದ್ಬಿಡತ್ತೆ ಬಾಬಾ ಅಂತ. ಬಂದ್ಬಿಡುತ್ತೆ ಅಂದರೆ ನೀವು ಯಾಕೆ ಸ್ವೀಕಾರ ಮಾಡ್ತೀರಾ ಅದನ್ನು? ಬಂದ್ಬಿಡುತ್ತೆ, ಇದು ಸರಿ ಇದೆ, ಆದರೆ ಯಾವುದೇ ವಸ್ತು ನಿಮಗೆ ಇಷ್ಟ ಇಲ್ಲ ಮತ್ತು ಯಾರೇ ಬಲವಂತವಾಗಿ ಕೊಟ್ಟರೆ ನೀವು ತೆಗೆದುಕೊಳ್ತೀರೋ ಅಥವಾ ವಾಪಸ್ ಕೊಟ್ಬಿಡ್ತೀರೋ? ವಾಪಸ್ ಕೊಟ್ಬಿಡ್ತೀರಾ ತಾನೇ? ಅಂದಾಗ ಸ್ವೀಕಾರ ಯಾಕೆ ಮಾಡ್ತೀರಾ? ಮಾಯೆ ಅಂತೂ ವಾಪಸ್ ತೆಗೆದುಕೊಂಡು ಬರುತ್ತೆ, ಆದರೆ ನೀವು ಮಕ್ಕಳು ಸ್ವೀಕಾರ ಮಾಡಬಾರ್ದು. ಇಂತಹ ಸಾಹಸ ನಿಮ್ಮಲ್ಲಿ ಇದೆಯಾ? ಯೋಚನೆ ಮಾಡಿ ಹೇಳಿ. ನಂತರ ಅಲ್ಲಿ ಹೋಗಿ ಹೇಳ್ಬೇಡಿ, ಬಾಬಾ ಏನು ಮಾಡೋದು, ಬಯಸೋದಿಲ್ಲ ಆದರೆ ಆಗ್ಬಿಡತ್ತೆ ಅಂತ. ಇಂತಹ ಪತ್ರವನ್ನು ಬರೆಯೋದಿಲ್ಲ ತಾನೇ? ನಿಮ್ಮ ಸಾಹಸ ಮತ್ತು ತಂದೆಯ ಸಹಯೋಗ.
ಸಾಹಸ ಕಡಿಮೆ ಮಾಡಬೇಡಿ. ನಂತರ ತಂದೆಯ ಸಹಯೋಗ ಸಿಕ್ಕೇ ಸಿಗತ್ತೆ ಮತ್ತು ಸಿಗಲೇಬೇಕಾಗಿದೆ, ಗ್ಯಾರಂಟಿ ಇದೆ. ಸಾಹಸ ನಿಮ್ಮದು, ಸಹಯೋಗ ತಂದೆಯದ್ದಾಗಿದೆ. ಸಂಕಲ್ಪ ಏನಾಗತ್ತೆ? ಮುಖ ನೋಡ್ತಿದ್ದಾರೆ, ಸಾಹಸ ಇದೆಯೋ ಅಥವಾ ಇಲ್ವೋ ಮಕ್ಕಳಲ್ಲಿ ಅಂತ. ಸಾಹಸ ಇರುವಂಥವ್ರಿದ್ದೀರಾ? ಯಾಕೆಂದರೆ ಒಂದು ವೇಳೆ ಸಾಹಸ ಇಲ್ಲ ಅಂದರೆ ತಂದೆಗೆ ಮಕ್ಕಳಾಗೋದೇ ಇಲ್ಲ, ಆಗ್ಬಿಟ್ಟಿದ್ದೀರಾ. ಆದ್ದರಿಂದ ಸಾಹಸ ಇದೆ ಅಂತ ಸಿದ್ಧ ಆಗತ್ತೆ. ಕೇವಲ ಚಿಕ್ಕ ಮಾತುಗಳನ್ನು ಆಡ್ತೀರಾ, ಸಮಯದಲ್ಲಿ ಸಾಹಸವನ್ನು ಸ್ವಲ್ಪ ಮರೆತು ಹೋಗ್ತೀವಿ ಅಂತ. ಯಾವಾಗ ಏನಾದರೂ ಆಗತ್ತೆ ಅಂದರೆ ಸಾಹಸ ಅಥವಾ ಸಹಯೋಗ ನೆನಪಿಗೆ ಬರುತ್ತೆ. ಸಮಯದಲ್ಲಿ ಎಲ್ಲ ಶಕ್ತಿಗಳು ಸಮಯ ಪ್ರಮಾಣ ಉಪಯೋಗಿಸೋದು, ಇದಕ್ಕೆ ಹೇಳಲಾಗತ್ತೆ ಜ್ಞಾನಿ ಆತ್ಮಗಳು, ಯೋಗಿ ಆತ್ಮಗಳು ಅಂತ. ಬಾಬ್ ದಾದಾರವರಿಗೆ ಒಂದು ಮಾತಿನಲ್ಲಿ ಬಹಳ ಖುಷಿ ಇದೆ. ಯಾವ ಮಾತಿಗೆ ಅನ್ನೋದು ಗೊತ್ತಿದೆಯಾ ಹೇಳಿ. ಎಲ್ಲರೂ ಸರಿಯಾಗಿ ಹೇಳ್ತಾ ಇದ್ದೀರಾ. ಅನೇಕರು ಹೇಳಿದ್ರು, ಎಲ್ಲರೂ ಸರಿಯಾಗಿ ಹೇಳ್ತಿದ್ದೀರಾ. ಆದರೆ ತಂದೆಯ ಸಂಕಲ್ಪನೇ ಬೇರೆ. ನೀವು ಬಹಳ ಗುಹ್ಯ ಮಾತುಗಳನ್ನು ಹೇಳ್ತಿದ್ದೀರಾ, ಜ್ಞಾನಪೂರ್ಣರಾಗ್ಬಿಟ್ಟಿದ್ದೀರಾ ಎಲ್ಲರೂ ಅಂತ ಬಾಬಾ ತಿಳಿಸ್ತಿದ್ದಾರೆ. ಬಾಬ್ ದಾದರವರು ಖುಷಿ ಆಗ್ತಾ ಇದ್ದಾರೆ. ಕೆಲವು ಮಕ್ಕಳು ಪತ್ರವನ್ನು ಮತ್ತು ಟಿಪ್ಪಣಿಗಳನ್ನು ಬರೀತಾರೆ, ನಾವು 108 ಮಾಲೆಯಲ್ಲಿ ಬಂದ್ಬಿಡ್ತೀವಿ, 108ರ ಮಣಿಯ ಮಾಲೆಯಲ್ಲಿ ಬರ್ತೀವಿ ಅಂತ ಬಹಳ ಟಿಪ್ಪಣಿಗಳು ಬಂದಿದೆ. ಬಾಬ್ ದಾದರವರು ಯೋಚಿಸಿದ್ರು, ಯಾವಾಗ ಇಷ್ಟೊಂದು ಮಕ್ಕಳು 108ರಲ್ಲಿ ಬರ್ತಾರೆ ಅಂದಮೇಲೆ 108ರ ಮಾಲೆಯ ತಂತಿಗಳದ್ದು ಮಾಡಬೇಕಾಗತ್ತೆ. 5, 6, 7, 8 ದಾರದ ಮಾಲೆಯನ್ನು ಮಾಡಬೇಕಾಗತ್ತೆ. ಯಾರು ಸಂಕಲ್ಪ ಮಾಡಿದ್ರು, ಲಕ್ಷ್ಯವನ್ನು ಇಟ್ಟರು ಬಹಳ ಒಳ್ಳೆಯದು. ಕೇವಲ ಈ ಸಂಕಲ್ಪವನ್ನು ಮಧ್ಯ ಮಧ್ಯದಲ್ಲಿ ದೃಢ ಮಾಡ್ತಾ ಇರಿ, ಸಡಿಲ ಮಾಡಬೇಡಿ. ಈ ರೀತಿಯಂತೂ ಹೇಳೋದಿಲ್ಲ ತಾನೇ, ಮಾಯೆ ಬಂದ್ಬಿಡ್ತು, ಈಗ ಗೊತ್ತಿಲ್ಲ ಬರುತ್ತೋ ಅಥವಾ ಇಲ್ವೋ ಅಂತ. ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಬಾರ್ದು, ಗೊತ್ತು ಮಾಡ್ಕೊಂಬಿಡಿ, ಬಂದೇ ಬರುತ್ತೆ. ದೃಢತೆಯ ಚಾಪನ್ನು ಹಾಕ್ತಾ ಇರಬೇಕು. ನಾನಂತೂ ಬರಲೇಬೇಕು, ಏನಾದರೂ ಆಗಲಿ, ನನ್ನ ನಿಶ್ಚಯ ಅಟಲ ಅಖಂಡವಾಗಿದೆ. ಇಂಥ ಅಟಲ ಅಖಂಡ ನಿಶ್ಚಯ ಇದೆಯಾ? ಮಾಯೆಯನ್ನು ಅಲುಗಾಡಿಸ್ಲಿಕ್ಕೆ ನಿಮ್ಮ ಬಳಿ ಕಳಿಸೋದಾ ಅಂತ ಬಾಬರವರು ಕೇಳ್ತಿದ್ದಾರೆ. ಅಥವಾ ಕಳಿಸಿದ್ರೆ ಗಾಬರಿ ಆಗ್ತೀರಾ? ಮಾಯೆ ನಿಮ್ಮಿಂದ ಗಾಬರಿ ಆಗುತ್ತೋ ಅಥವಾ ನೀವು ಮಾಯೆಯಿಂದ ಗಾಬರಿ ಆಗ್ತೀರೋ? ಮಾಯೆ ತನ್ನ ಬಾಗಿಲನ್ನು ನೋಡುತ್ತೆ, ಎಲ್ಲಿ ತೆರೆದಿದೆ ಎಲ್ಲಿ ತೆರೆದಿದೆ ಅಂತ ಬಾಗಿಲನ್ನು ತೆರೆದಿರೋ ಬಾಗಿಲನ್ನು ಹುಡುಕ್ತಾ ಇರುತ್ತೆ. ನೀವು ಯಾಕೆ ಗಾಬರಿ ಆಗ್ತೀರಾ? ಮಾಯೆ ಅಂತೂ ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿದಾಗ ಏನೂ ಆಗೋದಿಲ್ಲ. ಬರೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಬರೋದಕ್ಕೆ ಸಾಧ್ಯ ಇಲ್ಲ. ಏನು ಮಾಡತ್ತೆ? ಮಾಯೆಯ ಬಾಗಿಲನ್ನು ತೆರೆದಿದ್ದೀರಾ ಅಂದರೆ ಆಹ್ವಾನ ಮಾಡಿದ್ದೀರಾ ಅಂತ ಅರ್ಥ. ಬಹಳಷ್ಟು ಮಕ್ಕಳು 108ರಲ್ಲಿ ಬರಲಿಕ್ಕೆ ಪ್ರಾಮಿಸ್ ಮಾಡಿದ್ದಾರೆ. ಇದಂತೂ ಒಳ್ಳೆಯದಾಗಿದೆ, ಮಾಡಿದ್ದೀರಿ ತಾನೇ? ಯಾರು ನಾವು 108ರ ಮಾಲೆಯಲ್ಲಿ ಬರ್ತೇವೆ ಅಂತ ಹೇಳ್ತೀರಾ, ಅವರು ಮೇಲಕ್ಕೆ ತಮ್ಮ ಕೈಯನ್ನು ಎತ್ತಿ ಚೆನ್ನಾಗಿ ಡ್ರಿಲ್ ಮಾಡಿ. ಬಹಳ ಒಳ್ಳೆಯದು, ಶುಭಾಶಯಗಳು. ಈ ರೀತಿ ಯೋಚನೆ ಮಾಡಬೇಡಿ, 108ರಲ್ಲಿ ಎಷ್ಟು ಜನ ಬರ್ಬೋದು ಅಂತ, ನಾವೆಲ್ಲ ಬರ್ತೀವೋ ಇಲ್ವೋ ಅಂತ ಯೋಚನೆ ಮಾಡಬೇಡಿ. ಮೊದಲೇ ಎಣಿಸ್ಲಿಕ್ಕೆ ಪ್ರಾರಂಭಿಸ್ತೀರಾ, ದಾದಿ ಬರ್ತಾರೆ, ದೀದಿ ಬರ್ತಾರೆ, ನಂತರ ಈ ಅಣ್ಣ ಅವ್ರು ಬರ್ತಾರೆ ಅಂತ ಹೇಳ್ತೀರಾ, ಅಡ್ವಾನ್ಸ್ ಪಾರ್ಟಿಯವ್ರು ಬರ್ತಾರೆ ಅಂತ, ನನ್ನ ನಂಬರ್ ಎಲ್ಲಿ ಬರುತ್ತೆ ಗೊತ್ತಿಲ್ಲ ಅಂತ ಹೇಳ್ತೀರಾ. ಬಾಬ್ ದಾದರವರು ಹೇಳ್ತಾರೆ, ಬಾಬ್ ದಾದರವರು 8-10 ಎಳೆಯ ಮಾಲೆಯನ್ನು ಮಾಡಿಬಿಡ್ತಾರೆ. ಅದಕ್ಕಾಗಿ ನೀವು ಅದರ ಚಿಂತನೆಯನ್ನು ಮಾಡಬೇಡಿ, ಬೇರೆಯವರನ್ನು ನೋಡಬೇಡಿ, ನಿಮಗೆ ನಂಬರ್ ಸಿಕ್ಬಿಡತ್ತೆ. ಆಗ ಇದು ತಂದೆಯ ಗ್ಯಾರಂಟಿಯಾಗಿದೆ. ನೀವು ದೂರ ಹೋಗಬೇಡಿ, ಮಾಲೆಯ ಮಧ್ಯದ ಎಳೆಯನ್ನು ಖಾಲಿ ಮಾಡಬೇಡಿ. ಒಂದು ಮಣಿಯೂ ಕೂಡ ಮಧ್ಯದಿಂದ ಮುರಿದು ಹೋದರೆ ಅಥವಾ ಬಿದ್ದು ಹೋದರೆ ಮಾಲೆ ಚೆನ್ನಾಗಿ ಕಾಣಿಸೋದಿಲ್ಲ. ಕೇವಲ ಇದನ್ನು ಮಾಡಬೇಡಿ. ತಂದೆ ಗ್ಯಾರಂಟಿ ಕೊಡ್ತಾರೆ, ನೀವು ಅವಶ್ಯವಾಗಿ ಬರ್ತೀರಾ ಅಂತ. ಇಂದು ಸೆಲೆಬ್ರೇಷನ್ಗೋಸ್ಕರ ಬಂದಿದ್ದೇವೆ, ಮುರಳಿ ನುಡಿಸ್ಲಿಕ್ಕೆ ಬಂದಿಲ್ಲ. ಯಾರೆಲ್ಲ ಬಂದಿದ್ದೀರೋ ಅವರು ಮಾಲೆಯಲ್ಲಿ ಬಂದ್ಬಿಡಿ. 108ರ ಮಾಲೆಯಲ್ಲಿ ಎಲ್ಲರಿಗೂ ಸ್ವಾಗತ ಇದೆ. ಇದಂತೂ ಭಕ್ತಿ ಮಾರ್ಗದವರು 108ರ ಮಾಲೆಯನ್ನು ಮಾಡಿದ್ದಾರೆ. ಬಾಬ್ ದಾದಾರವರಂತೂ ಎಷ್ಟಾದರೂ ಹೆಚ್ಚಿಸ್ಬೋದು. ಕೇವಲ ಇದರಲ್ಲಿ ಗಿಫ್ಟನ್ನು ತಂದೆ ಅವಶ್ಯವಾಗಿ ತೆಗೆದುಕೊಳ್ತಾರೆ. ಗಿಫ್ಟನ್ನು ಬಿಡೋದಿಲ್ಲ. ಚಿಕ್ಕದಾದ ಗಿಫ್ಟ್ ಆಗಿದೆ, ದೊಡ್ಡದೇನಲ್ಲ. ಏಕೆಂದರೆ ತಂದೆ ಎಲ್ಲ ಮಕ್ಕಳ 6 ತಿಂಗಳ ಚಾರ್ಟನ್ನು ನೋಡಿದ್ರು. ಏನು ನೋಡಿದ್ರು? ಒಂದು ವೇಳೆ ಯಾವುದೇ ಮಗು ಸ್ವಲ್ಪ ಮೇಲೆ ಕೆಳಗಾದರೆ, ಅಚಲ ಸ್ಥಿತಿಯಿಂದ ಏರುಪೇರಿನಲ್ಲಿ ಬಂದರೆ ಅದರ ಕಾರಣ ಕೇವಲ 3 ಮುಖ್ಯ ಮಾತುಗಳಾಗಿವೆ. ಆ 3 ಮಾತುಗಳು ಭಿನ್ನ ಭಿನ್ನ ಸಮಸ್ಯೆ ಅಥವಾ ಪರಿಸ್ಥಿತಿಯಿಂದ ಬರುತ್ತೆ. ಆ 3 ಮಾತುಗಳು ಯಾವುವು? ಅಶುಭ ಅಥವಾ ವ್ಯರ್ಥ ಯೋಚನೆ ಮಾಡೋದು, ಅಶುಭ ಅಥವಾ ವ್ಯರ್ಥ ಮಾತನಾಡೋದು ಮತ್ತು ಅಶುಭ ಅಥವಾ ವ್ಯರ್ಥ ಮಾಡೋದು. ಯೋಚಿಸೋದು, ಮಾತಾಡೋದು ಮತ್ತು ಮಾಡೋದು ಅಥವಾ ಕರ್ಮದಲ್ಲಿ ತರೋದು. ಇದರಲ್ಲಿ ಸಮಯ ಬಹಳ ವ್ಯರ್ಥ ಆಗತ್ತೆ. ಈಗ ವಿಕರ್ಮ ಕಡಿಮೆ ಆಗತ್ತೆ, ವ್ಯರ್ಥ ಜಾಸ್ತಿ ಆಗತ್ತೆ. ವ್ಯರ್ಥದ ಬಿರುಗಾಳಿ ಅಲ್ಗಾಡ್ಸ್ಬಿಡತ್ತೆ ಮತ್ತು ಮೊದಲು ಯೋಚನೆಯಲ್ಲಿ ಬರುತ್ತೆ, ನಂತರ ಮಾತಿನಲ್ಲಿ ಬರುತ್ತೆ, ನಂತರ ಕರ್ಮದಲ್ಲಿ ಬರುತ್ತೆ. ಮತ್ತು ಪರಿಣಾಮ ಸ್ವರೂಪದಲ್ಲಿ ನೋಡಿದಾಗ ಯಾರದೂ ಮಾತು ಮತ್ತು ಕರ್ಮದಲ್ಲಿ ಬರೋದಿಲ್ಲ, ಆದರೆ ಯೋಚನೆಯಲ್ಲಿ ಬಹಳಷ್ಟು ಬರುತ್ತೆ, ಸಂಕಲ್ಪದಲ್ಲಿ ಬಹಳಷ್ಟು ಬರುತ್ತೆ. ಯಾವ ಸಮಯ ಮಾಡೋದು ಯೋಚನೆಯಲ್ಲಿ ಕಳೆದು ಹೋಗ್ಬಿಡತ್ತೆ. ಬಾಬ್ ದಾದಾರವರು ಇಂದು ಈ ಮೂರು ಮಾತುಗಳನ್ನು ಯೋಚಿಸೋದು, ಮಾತನಾಡೋದು ಮತ್ತು ಮಾಡೋದು, ಇದರ ಗಿಫ್ಟನ್ನು ಎಲ್ಲರಿಂದ ತೆಗೆದುಕೊಳ್ಳಿಕ್ಕೆ ಬಯಸ್ತಾರೆ. ತಯಾರಾಗಿದ್ದೀರಾ ಕೊಡಲಿಕ್ಕೆ? ಯಾರು ಕೊಟ್ಬಿಟ್ಟಿದ್ದೀರಾ ಅವರು ಕೈ ಎತ್ತಿ. ಕೈ ಎತ್ತಿರುವ ವಿಡಿಯೋವನ್ನು ಚೆನ್ನಾಗಿ ಒಂದೊಂದು ಕಡೆಯಿಂದ ತೆಗಿಬೇಕು. ದೊಡ್ಡದಾಗಿ ಕೈ ಎತ್ತಿ. ಡ್ರಿಲ್ ಮಾಡಲಿಲ್ಲ ಅಂದರೆ ನೀವು ದಪ್ಪ ಆಗ್ಬಿಡ್ತೀರಾ. ಒಳ್ಳೆಯದು, ಎಲ್ಲರೂ ಇದನ್ನು ಕೊಟ್ಬಿಟ್ಟಿದ್ದೀರಾ, ವಾಪಸ್ ಪಡಿಬಾರ್ದಾಗಿದೆ. ಈ ರೀತಿ ಹೇಳಬಾರ್ದು, ಬಾಯಿಂದ ಬಂದ್ಬಿಡ್ತು ಏನು ಮಾಡೋದು ಅಂತ. ಬಾಯಿಯ ಮೇಲೆ ದೃಢ ಸಂಕಲ್ಪದ ಬಟನ್ ಹಾಕ್ಬಿಡಿ. ದೃಢ ಸಂಕಲ್ಪದ ಬಟನ್ ಇದೆ ಅಲ್ವಾ? ಯಾಕೆಂದರೆ ಬಾಬ್ ದಾದರವ್ರಿಗೆ ಮಕ್ಕಳೊಂದಿಗೆ ಬಹಳಷ್ಟು ಪ್ರೀತಿ ಇದೆ. ಪ್ರೀತಿಯ ಲಕ್ಷಣವಾಗಿದೆ. ಪ್ರೀತಿ ಮಾಡುವವರ ಪರಿಶ್ರಮ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಾಬ್ ದಾದರವರು ಆ ಸಮಯದಲ್ಲಿ ಇದನ್ನೇ ಯೋಚಿಸ್ತಾರೆ, ಬಾಬ್ ದಾದರವರು ಸಾಕಾರದಲ್ಲಿ ಹೋಗಿ ಇವರಿಗೆ ಏನಾದರೂ ಹೇಳಬೇಕು. ಆದರೆ ಈಗಂತೂ ಆಕಾರಿ ನಿರಾಕಾರಿಯಾಗಿದ್ದಾರೆ. ಎಲ್ಲರೂ ಪರಿಶ್ರಮದಿಂದ ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗ್ತೀರಾ. ಯಾವಾಗ ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗ್ತಾ ಇರ್ತೀರಾ ಆಗ ಪರಿಶ್ರಮ ಸಮಾಪ್ತಿ ಆಗ್ಬಿಡತ್ತೆ. ಪರಿಶ್ರಮ ಸಮಾಪ್ತಿ ಮಾಡಿ, ಸಮಾಪ್ತಿ ಮಾಡಿಬಿಡೋಣ ಅಂತ ಯೋಚಿಸ್ಬೇಡಿ. ಕೇವಲ ಪ್ರೀತಿಯ ಉಯ್ಯಾಲೆಯಲ್ಲಿ ಕುಳಿತುಕೊಳ್ಳಿ. ಪರಿಶ್ರಮ ತಾನಾಗಿಯೇ ಬಿಟ್ಟು ಹೋಗುತ್ತೆ. ಬಿಡುವ ಪ್ರಯತ್ನವನ್ನು ಮಾಡಬೇಡಿ, ಕುಳಿತುಕೊಳ್ಳುವ ತೂಗುವ ಪ್ರಯತ್ನವನ್ನು ಪಡಿ. ಶಿವಜಯಂತಿ ಅರ್ಥಾತ್ ಮಕ್ಕಳ ಪರಿಶ್ರಮ ಸಮಾಪ್ತಿಯ ಜಯಂತಿ, ಸರಿ ಇದೆ ತಾನೆ? ತಂದೆಗೂ ಕೂಡ ಮಕ್ಕಳ ಮೇಲೆ ನಂಬಿಕೆ ಇದೆ. ಗೊತ್ತಿಲ್ಲ ಹೇಗೆ ಯಾರ್ಯಾರು ದೂರ ಹೋಗಿ ಬಿಡ್ತಾರೋ ತಂದೆಗೂ ಕೂಡ ಗೊತ್ತಾಗೋದಿಲ್ಲ. ಛತ್ರಛಾಯೆಯ ಒಳಗಡೆ ಕುಳಿತುಕೊಳ್ಳಿ. ಬ್ರಾಹ್ಮಣ ಜೀವನದ ಅರ್ಥನೇ ಆಗಿದೆ ತೂಗೋದು, ಮಾಯೆಯಲ್ಲಿ ಅಲ್ಲ. ಮಾಯೆ ಕೂಡ ತೂಗುತ್ತೆ. ಅಮೃತ ವೇಳೆ ನೋಡಿ ಮಾಯೆ ಈ ರೀತಿ ತೂಗುತ್ತೆ. ಯಾರು ಸೂಕ್ಷ್ಮವತನದಲ್ಲಿ ಬರುವ ಬದಲಾಗಿ, ನಿರಾಕಾರಿ ಪ್ರಪಂಚದಲ್ಲಿ ಬರುವ ಬದಲಾಗಿ ನಿದ್ರಾಲೋಕದಲ್ಲಿ ಹೋಗ್ಬಿಡ್ತಾರೆ. ಯೋಗ ಡಬಲ್ ಲೈಟ್ ಮಾಡುತ್ತೆ, ಆದರೆ ಅಂಥವ್ರಿಗೆ ತಲೆ ಭಾರ ಆಗ್ಬಿಡತ್ತೆ. ಮಾಯೆಯು ಕೂಡ ಉಯ್ಯಾಲೆಯನ್ನು ತೂಗುತ್ತೆ, ಆದರೆ ಮಾಯೆಯ ಉಯ್ಯಾಲೆಯಲ್ಲಿ ತೂಗಬೇಡಿ. ಅರ್ಧ ಕಲ್ಪ ಅಂತೂ ಮಾಯೆಯ ಉಯ್ಯಾಲೆಯಲ್ಲಿ ಬಹಳ ಚೆನ್ನಾಗಿ ತೂಗಿರೋದನ್ನು ನೋಡಿದ್ದೀರಲ್ವಾ? ಏನು ಸಿಕ್ತು? ಏನಾದರೂ ಸಿಕ್ತಾ? ಸುಸ್ತಾಗಿ ಬಿಟ್ಟಿದ್ದೀರಾ ಅಲ್ವಾ? ಈಗ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಿ, ಖುಷಿಯ ಉಯ್ಯಾಲೆಯಲ್ಲಿ ತೂಗಿ, ಶಕ್ತಿಗಳ ಅನುಭೂತಿಗಳ ಉಯ್ಯಾಲೆಯಲ್ಲಿ ತೂಗಿ. ಇಷ್ಟೊಂದು ಉಯ್ಯಾಲೆಗಳು ಸಿಕ್ಕಿವೆ. ಎಷ್ಟು ಇಲ್ಲಿರುವಂಥ ರಾಜಕುಮಾರ ರಾಜಕುಮಾರಿಯರಿಗೂ ಕೂಡ ಸಿಕ್ಕಿರೋದಿಲ್ಲ. ಈಗ ಜ್ಞಾನದ ಉಯ್ಯಾಲೆಯಲ್ಲಿ ತೂಗಬೇಕು. ಎಷ್ಟೊಂದು ಉಯ್ಯಾಲೆಗಳಿವೆ, ಲೆಕ್ಕವಿಲ್ಲದಷ್ಟು. ಉಯ್ಯಾಲೆಯಿಂದ ಇಳಿಬಾರ್ದು. ಯಾರು ಮುದ್ದು ಮಕ್ಕಳಿರ್ತಾರೆ ಅವರ ತಂದೆ ತಾಯಿ ಇದನ್ನೇ ಬಯಸ್ತಾರೆ, ಮಕ್ಕಳ ಕಾಲು ಮಣ್ಣನ್ನು ಮುಟ್ಟಬಾರ್ದು, ಅಥವಾ ಮಡಿಲಲ್ಲೇ ಇರಬೇಕು, ಅಥವಾ ಉಯ್ಯಾಲೆಯಲ್ಲಿಯೇ ಇರಬೇಕು, ಅಥವಾ ರೆಡ್ ಕಾರ್ಪೆಟ್ ಮೇಲೆ ಮಕ್ಕಳು ನಡಿಬೇಕು ಅಂತ ಬಯಸ್ತಾರೆ.
ಮಣ್ಣಿನಲ್ಲಿ ನೀವು ಕಾಲಿಡಬಾರ್ದು. ಈ ರೀತಿ ಆಗತ್ತಾ? ನೀವು ಎಷ್ಟು ಮುದ್ದು ಮಕ್ಕಳಿದ್ದೀರಾ, ನಿಮ್ಮಷ್ಟು ಮುದ್ದು ಯಾರಾದರೂ ಇದ್ದಾರಾ? ಪರಮಾತ್ಮನ ಮುದ್ದು ಮಕ್ಕಳು ಒಂದು ವೇಳೆ ದೇಹ ಬಾನದಲ್ಲಿ ಬರ್ತಾರೆ ಅಂದರೆ ದೇಹ ಏನಾಗಿದೆ? ಮಣ್ಣು ಅಲ್ವಾ? ದೇಹವನ್ನು ಏನು ಅಂತ ಹೇಳ್ತೀರಾ? ಮಣ್ಣು ಅಂತಲೇ. ಮಣ್ಣಿನಲ್ಲಿ ಸೇರುವಂಥದ್ದು ಇದು ಮಣ್ಣಾಗಿದೆ ತಾನೇ. ಮಣ್ಣಿನಲ್ಲಿ ಕಾಲನ್ನು ಯಾಕೆ ಇಡ್ತೀರಾ? ಮಣ್ಣು ಇಷ್ಟ ಆಗತ್ತಾ? ಕೆಲವು ಮಕ್ಕಳಿಗೆ ಮಣ್ಣೇ ಇಷ್ಟ ಆಗತ್ತೆ. ಕೆಲವರು ಮಣ್ಣನ್ನು ಕೂಡ ತಿಂತಾರೆ. ಆದರೆ ನೀವು ತಿನ್ನಬೇಡಿ, ಕಾಲನ್ನೂ ಇಡಬೇಡಿ. ಸಂಕಲ್ಪ ಬರುತ್ತೆ ಅಂದ್ರೇ ಕಾಲಿಡೋದಾಗಿದೆ. ಸಂಕಲ್ಪದಲ್ಲಿಯೂ ಕೂಡ ದೇಹಬಾನ ಬರಬಾರ್ದು. ಯೋಚಿಸಬೇಕು, ನೆನಪಿಡಿ, ನಾವು ಎಷ್ಟು ಮುದ್ದಾದ ಮಕ್ಕಳು, ಯಾರಿಗೆ ಮುದ್ದಾದ ಮಕ್ಕಳಾಗಿದ್ದೇವೆ. ಸತ್ಯಯುಗದಲ್ಲಿಯೂ ಪರಮಾತ್ಮನ ಮುದ್ದು ಮಕ್ಕಳು ಇರೋದಿಲ್ಲ. ದಿವ್ಯ ಆತ್ಮಗಳ ಮುದ್ದು ಮಕ್ಕಳಾಗಿರ್ತೇವೆ. ಆದರೆ ಈ ಸಮಯ ಪರಮಾತ್ಮ ತಂದೆಗೆ ಮುದ್ದು ಮಕ್ಕಳಾಗಿದ್ದೇವೆ. ಮಕ್ಕಳು ಸಾಹಸದ ಕೈಯಿಂದ ಗಿಫ್ಟನ್ನು ಕೊಟ್ಟರು, ಅದಕ್ಕಾಗಿ ಬಾಬ್ ದಾದರವರು ಧನ್ಯವಾದಗಳನ್ನು ಹೇಳ್ತಿದ್ದಾರೆ. ಮಕ್ಕಳೇ ಧನ್ಯವಾದಗಳು. ಒಳ್ಳೆಯದು. ನಾಲ್ಕಾರು ಕಡೆಯ ಅತಿ ಭಾಗ್ಯವಂತ ಮಕ್ಕಳು ಯಾರು ಸ್ವಯಂ ಶಿವ ತಂದೆಯ ಜೊತೆ ಶಿವ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ, ಅಂತಹ ಪದುಮ ಗುಣವೇನು ಆದರೆ ಎಷ್ಟೇ ಹೆಚ್ಚು ಹೇಳಿದ್ರೂ ಅದು ಕಡಿಮೆನೇ ಆಗಿದೆ. ಇಂತಹ ಮಹಾನ್ ಭಾಗ್ಯವಂತ ಆತ್ಮಗಳು ಸದಾ ತಂದೆಯ ಆಜ್ಞೆ ಮೇಲೆ ನಡೆಯುವಂಥವರು, ಪ್ರತಿ ಹೆಜ್ಜೆಯನ್ನು ಇಡುವಂತಹ ತಂದೆಯ ಸ್ನೇಹಿ ಮತ್ತು ಸಮೀಪ ಆತ್ಮಗಳಿಗೆ ಸದಾ ಮಾಲೀಕತ್ವದ ಸಿಂಹಾಸನದಿಂದ ಭವಿಷ್ಯ ಸಿಂಹಾಸನದ ಕಡೆ ಹೋಗುವ ಶ್ರೇಷ್ಠ ಆತ್ಮಗಳಿಗೆ ಸದಾ ತಂದೆಯ ಜೊತೆ ಜೊತೆ ಮೋಜಿನಿಂದ ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗ್ತಾ ಜೊತೆಯಲ್ಲಿ ನಡೆಯುವಂತಹ ಬಾಬ್ ದಾದರವರ ಜೊತೆಗಾರ ಮಕ್ಕಳಿಗೆ ಬಾಬ್ ದಾದರವರ ಜನ್ಮದಿನದ ಶುಭಾಶಯಗಳು ಮತ್ತು ನೆನಪು ಪ್ರೀತಿಯನ್ನು ಸ್ವೀಕಾರ ಮಾಡಿ. ತಂದೆಯ ಎಲ್ಲ ಮಾಲೀಕರಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ವರದಾನ: ಬ್ರಾಹ್ಮಣ ಜೀವನದಲ್ಲಿ ಸದಾ ಪರಿಶ್ರಮದಿಂದ ಮುಕ್ತವಾಗಿರುವಂತಹ ಸರ್ವಪ್ರಾಪ್ತಿ ಸಂಪನ್ನ ಭವ. ವಿಶ್ಲೇಷಣೆ: ಈ ಬ್ರಾಹ್ಮಣ ಜೀವನದಲ್ಲಿ ದಾತ, ವಿಧಾತ ಮತ್ತು ವರದಾತ ಮೂರೂ ಸಂಬಂಧಗಳಿಂದ ಇಷ್ಟು ಸಂಪನ್ನ ಆಗ್ಬಿಡ್ತೀರಾ, ಯಾವುದರಿಂದ ಪರಿಶ್ರಮ ಇಲ್ಲದೆ ಮೋಜಿನಲ್ಲಿ ಇದ್ಬಿಡ್ತೀರಾ. ತಂದೆಯನ್ನ ದಾತನ ರೂಪದಲ್ಲಿ ನೆನಪು ಮಾಡಿ, ಆಗ ಆತ್ಮಿಕ ಅಧಿಕಾರಿತನದ ನಶೆ ಬರುತ್ತೆ. ಶಿಕ್ಷಕರ ರೂಪದಲ್ಲಿ ನೆನಪು ಮಾಡಿದಾಗ ಈಶ್ವರಿಯ ವಿದ್ಯಾರ್ಥಿಯಾಗಿದ್ದೇನೆ, ಈ ಭಾಗ್ಯದ ನಶೆ ಇರುತ್ತೆ. ಮತ್ತು ಸದ್ಗುರು ಪ್ರತಿ ಹೆಜ್ಜೆಯಲ್ಲಿ ವರದಾನಗಳಿಂದ ನಡೆಸ್ತಾ ಇದ್ದಾರೆ. ಪ್ರತಿ ಕರ್ಮದಲ್ಲಿ ಶ್ರೇಷ್ಠ ಮತ ವರದಾತನ ವರದಾನ ಇದೆ. ಈ ರೀತಿ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿದ್ದಾಗ ಪರಿಶ್ರಮದಿಂದ ಮುಕ್ತರಾಗ್ತೀರಾ.
ಸ್ಲೋಗನ್: ಬುದ್ಧಿಯ ಹಗುರತೆ ಅಥವಾ ಸೂಕ್ಷ್ಮತೆಯೇ ಎಲ್ಲದಕ್ಕಿಂತ ಸುಂದರವಾದ ವ್ಯಕ್ತಿತ್ವವಾಗಿದೆ. ಒಳ್ಳೆಯದು. ಓಂ ಶಾಂತಿ.